ಎಕ್ಸ್ಟರ್ನಲ್ ಪ್ಯಾರಾಸೈಟ್ಸ್ ಅಂದರೆ usually tick, mite most common ಇಲ್ಲಿ ಕಂಡುಬರುವಂಥವು. ಫ್ಲೀಸ್ ಇನ್ಫೆಸ್ಟೇಷನ್ ಕ್ಯಾಟ್ ಮತ್ತು ಡಾಗ್ಸ್ ಅಲ್ಲಿ ಇರುತ್ತೆ. ಸೊ ನಾವು ಕಾಮನ್ ಆಗಿ ಡೆಲ್ಟಾಮೆಥ್ರಿನ್, ಫ್ಲೂಮೆಥ್ರಿನ್ ಅನ್ನುವಂತಹ ಒಂದು ಎಕ್ಟೋಪ್ಯಾರಾಸೈಟಿಸಿಡಲ್ ಲಿಕ್ವಿಡ್ಸ್ ಯೂಸ್ ಮಾಡಿ ಅದನ್ನು ನಾವು ಕಂಟ್ರೋಲ್ ಮಾಡ್ಕೋತೀವಿ.
ರಾಸುಗಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಉಣ್ಣೆ, ಹೇನು, ಚಿಗುಟ, ನೊಣ ಇತ್ಯಾದಿ ಕೀಟ ಬಾಧೆಗಳಿಂದ ಜಾನುವಾರುಗಳನ್ನು ಕಾಪಾಡಲು ಸೂಕ್ತ ಕ್ರಮ ವಹಿಸಬೇಕು ಹಾಗೂ ಕೊಟ್ಟಿಗೆಯನ್ನು ಶುಭ್ರವಾಗಿರಿಸಬೇಕು. ಬೇವಿನ ಎಣ್ಣೆಯಿಂದ ಉತ್ಪತ್ತಿಸಿದ ಸೋಂಕು ನಿವಾರಕಗಳನ್ನು ಲೇಪಿಸುವುದರಿಂದ ಜಾನುವಾರುಗಳಲ್ಲಿ ಕೀಟಗಳಿಂದ ಉಂಟಾಗುವ ಸೋಂಕನ್ನು ನಿವಾರಿಸಬಹುದು. ಬೇಸಿಗೆಯಲ್ಲಿ ರಾಸುಗಳ ಮೈಯಲ್ಲಿ ಉಣ್ಣೆ ಪ್ರಮಾಣ ಹೆಚ್ಚುತ್ತದೆ. ಆದ್ದರಿಂದ ರಕ್ತಹೀನತೆ ಕುಂಠಿತವಾಗಿ ಬೆಳವಣಿಗೆ ಮತ್ತು ಹಾಲು ಉತ್ಪಾದನಾ ಕ್ಷಮತೆ ಕಡಿಮೆ ಆಗುತ್ತದೆ ಹಾಗೂ ಹಲವು ರೋಗಗಳು ಹರಡುತ್ತವೆ. ಪಶುವೈದ್ಯರ ಸಲಹೆಯ ಪ್ರಕಾರ ಕೀಟನಾಶಕಗಳಿಂದ ಕೊಟ್ಟಿಗೆ ಸ್ವಚ್ಛ ಮಾಡಿ ಮತ್ತು ಪರೋಪಜೀವಿಗಳನ್ನು ನಾಶಪಡಿಸಬೇಕು. ಡೆಲ್ಟಾಮೆಟ್ರಿನ್ ಎಂಬ ಕೀಟನಾಶಕವನ್ನು ಇವುಗಳ ನಿವಾರಣೆಗೆ ಬಳಸಬಹುದು.
ಅದಲ್ಲದೆ ಐವರ್ಮೆಕ್ಟಿನ್ ಅಂತ ಹೇಳಿ ಒಂದು ಇಂಜೆಕ್ಟಬಲ್ ಬರುತ್ತೆ. ಅದೇ ಐವರ್ಮೆಕ್ಟಿನ್ ಅನ್ನು ನಾವು ಕುರಿ ಮತ್ತು ಆಡುಗಳಲ್ಲಿ ಓರಲ್ ಸೊಲ್ಯೂಷನ್ ಆಗಿನೂ ಕೊಡ್ತೀವಿ. ಸೊ ಈ ತರ ಎಲ್ಲ ಮಾಡೋದ್ರಿಂದ ನಾವು ಈ ಎಕ್ಸ್ಟರ್ನಲ್ ಪ್ಯಾರಾಸೈಟ್ಸ್, ಉಣ್ಣೆ, ಜಿಗಟೆ ಮತ್ತೆ mites ಅಂತ ಏನಿದೆ ಇದನ್ನೆಲ್ಲ ನಾವು ಕಂಟ್ರೋಲ್ ಮಾಡ್ಬೋದು. ಅದ್ರ ಜೊತೆಗೆ ರೈತರು ಅವರ ಏನು ದಡ್ಡಿಗಳಿದೆಯಲ್ಲ, ಅವು ಕುರಿ ಕೊಟ್ಟಿಗೆಗಳನ್ನ, ದನದ ಕೊಟ್ಟಿಗೆ, ಅವನ್ನೆಲ್ಲವನ್ನು ಅವಾಗ ಅವಾಗ ಆಂಟಿಸೆಪ್ಟಿಕ್ ಲಿಕ್ವಿಡ್ ಹಾಕಿ ವಾಶ್ ಮಾಡೋದ್ರಿಂದ. ಆಮೇಲೆ ಈಗ ಇನ್ನೂ ಒಂದು ಟೆಕ್ನಿಕ್ ಏನಂದ್ರೆ, ಈ ನಾವು ಕಾರ್ ವಾಶ್ ಮಾಡುವಾಗ ಯಾವ ತರ ಒಂದು ಫ್ಲಶ್ ಮಾಡಿ ಫಾಸ್ಟ್ ಆಗಿ ನೀರು ಬಿಟ್ಟು ಜೆಟ್ ತರ ಮಾಡ್ತೀವಲ್ಲ, ಆ ತರ ಜೆಟ್ ಯೂಸ್ ಮಾಡಿನೂ ವಾಶ್ ಮಾಡ್ಕೊಳ್ಳೋದ್ರಿಂದನೂ ಸಣ್ಣ mites ಏನಿದೆ, ticks ಏನಿದೆ, ಅದು ಸ್ಕಿನ್ ಅಲ್ಲಿ ಅಟ್ಯಾಚ್ ಆಗದೆ ಇರೋ ತರ ಡಿಟ್ಯಾಚ್ ಆಗಿ ದನಗಳಿಗೆ ಆ ತರದ ಎಕ್ಸ್ಟರ್ನಲ್ ಪ್ಯಾರಾಸೈಟಿಸ್ ಪ್ರಾಬ್ಲಮ್ ಇರೋದಿಲ್ಲ ಅಂತ ನಾವು ರೈತರಿಗೆ ಮಾಹಿತಿಯನ್ನು ನೀಡಬಹುದು.